ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ವಿದ್ಯಾ ಮತ್ತು ಭದ್ರ ಇಬ್ಬರು ಕೂಡ ಹೋಗ್ತಾ ಇರಬೇಕಾದ್ರೆ ಸಡನ್ ಆಗಿ ಯಾರಿಗೂ ಎದೆ ನೋವು ಬಂದ್ಬಿಡುತ್ತೆ. ಅದನ್ನು ನೋಡ್ಬಿಟ್ಟು ಎಲ್ಲರೂ ಕೂಡ ಗಾಬರಿ ಆಗಿರ್ಬೇಕಾದ್ರೆ ವಿದ್ಯಾ ಕೂಡ ಅಲ್ಲಿಗೆ ಬರ್ತಾಳೆ. ಅಯ್ಯೋ ಏನಾಯಿತು ಅಂತ ಕೇಳ್ತಾ ಇರಬೇಕಾದ್ರೆ ಗೊತ್ತಿಲ್ಲ ಕಣವ, ಯಾಕೋ ಸಡನ್ ಆಗಿ ಎದೆ ನೋಯ್ತಾ ಇದೆ ಅಂತ ಕೆಳಗಡೆ ಬಿದ್ಬಿಟ್ಲು ಅಂತ ಅಲ್ಲಿರೋರು ಹೇಳ್ದಾಗ ವಿದ್ಯಾ ಕೂಡ ಈ ಕಡೆ ಡಾಕ್ಟರ್ ಆಗಬೇಕು ಅಂತ ತುಂಬಾ ಆಸೆ ಪಟ್ಟಿದ್ಲು ಅಲ್ವಾ, ಹಾಗಾಗಿ ಅವಳು ಕೂಡ ಕೆಲವೊಂದು ವಿಚಾರನ ತಿಳ್ಕೊಂಡಿರ್ತಾಳೆ. ಅಯ್ಯೋ ನಾಡಿ ಮಿಡಿತ ಬೇರೆ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರಿಗೆ ಎದೆ ನೋವು ಬಂದಿದೆ, ಹಾಗಾಗಿ ಉಸಿರಾಡೋಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಎದೆ ಭಾಗದಲ್ಲಿ ಜೋರಾಗಿ ಒತ್ತುತ್ತಾ ಇರ್ತಾಳೆ. ಇದನ್ನೆಲ್ಲ ಭದ್ರ ಕೂಡ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಆವಾಗ ಸ್ವಲ್ಪ ವಿದ್ಯೆನೂ ಕೂಡ ಅವ್ರನ್ನ ಹುಷಾರಾಗೋ ಹಾಗೆ ಮಾಡಿದ ತಕ್ಷಣ ಭದ್ರ ಕೂಡ ಅದನ್ನು ನೋಡ್ಬಿಟ್ಟು ತುಂಬಾನೇ ಖುಷಿ ಪಡ್ತಾರೆ. ಅಲ್ಲಿರೋರೆಲ್ಲರೂ ಕೂಡ ನಿಜವಾಗ್ಲೂ ಕಣವ ನೀನಿಷ್ಟು ಜಾಣೆ ಅಂತ ಅನ್ಕೊಂಡಿರ್ಲಿಲ್ಲ, ಇವತ್ತು ನಿನ್ನಿಂದಾಗಿ ಒಂದು ಜೀವನೇ ಉಳಿದಿದೆ, ನೀನು ಕನ್ಸು ಕಾಣೋ ಥರ ಓದ್ಬಿಟ್ಟು ಒಂದು ಒಳ್ಳೆ ದೊಡ್ಡ ಡಾಕ್ಟರ್ ಆಗವ, ನಮ್ಮಂಥವ್ರಿಗೆಲ್ಲ ನೀನು ಸಹಾಯ ಮಾಡ್ಬೋದು, ನಿಜವಾಗ್ಲೂ ಕೂಡ ಇವತ್ತು ನನ್ನ ಪ್ರಾಣನ ಕಾಪಾಡಿದ್ದೀರಾ, ಈ ಋಣನ ಯಾವತ್ತೂ ಕೂಡ ಮರೆಯೋದಿಲ್ಲ ಅಂತ ಎಲ್ಲರೂ ಕೂಡ ವಿದ್ಯೆ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ಅದನ್ನು ಕೇಳಿಸ್ಕೊಂಡು ಭದ್ರಾಗೆ ಒಂಥರ ಖುಷಿನೂ ಕೂಡ ಆಗ್ತಾ ಇದ್ರೆ ಬೇಜಾರು ಕೂಡ ಆಗುತ್ತೆ. ಯಾಕೆಂದರೆ ಅವ್ರ ಅಕ್ಕ ಓದಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಮದುವೆ ಮಾಡ್ಕೊಂಡಿರ್ತಾಳೆ ಅಲ್ವಾ, ಹಾಗಾಗಿ ಬೇರೆ ಯಾವ ಹೆಣ್ಮಕ್ಳು ಕೂಡ ಈ ಮನೆಯಿಂದ ಓದಬಾರ್ದು ಅಂತ ಶಿವರಾಮೇಗೌಡರು ಕೂಡ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಅವತ್ತು ಅವ್ರ ಮಗಳು ಓಡೋಗಿ ಮದುವೆ ಆಗಿದ್ದ ದಿವಸ ಶಿವರಾಮೇಗೌಡರು ಕೂಡ ತುಂಬಾನೇ ಕೋಪ ಮಾಡಿಕೊಂಡು ಈ ಮನೆಯಲ್ಲಿ ಯಾವುದೇ ಹೆಣ್ಮಗು ಇನ್ಮೇಲೆ ಓದೋಕ್ಕೆ ಹೋಗೋ ಆಗಿಲ್ಲ ಅಂತ ಹೇಳಿರ್ತಾರೆ. ಅದನ್ನ ಭದ್ರ ಕೂಡ ಯೋಚನೆ ಮಾಡ್ತಾ ಇರ್ತಾನೆ, ಯಾರೋ ಮಾಡಿರೋ ತಪ್ಪಿಗೆ ನನ್ನಮ್ಮಿಗೆ ಯಾಕೆ ಶಿಕ್ಷೆ ಕೊಡಬೇಕು, ಅವಳಿಗೆ ಎಷ್ಟೆಲ್ಲ ಆಸೆ ಕನಸು ಇದೆ, ಅವಳು ಕೂಡ ಓದಿ ಡಾಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿದ್ದಾಳೆ, ನಮ್ಮಕ್ಕ ತಪ್ಪು ಮಾಡಿದ್ದಾಳೆ ಅಂತ ಅಂದ್ಕೊಂಡಿದ್ದ ತಕ್ಷಣ ನನ್ನಮ್ಮಿನೂ ಕೂಡ ತಪ್ಪು ಮಾಡ್ತಾಳೆ ಅಂತ ನಾನು ಯಾಕೆ ಯೋಚನೆ ಮಾಡಬೇಕು ಅಂತ ಭದ್ರ ಕೂಡ ಯೋಚನೆ ಮಾಡ್ತಾ ಇರಬೇಕಾದ್ರೆ ಇನ್ನು ಕ್ವಾಟ್ಲೆ ಕೂಡ ಭದ್ರ ಮತ್ತು ವಿದ್ಯೆನ ಊರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿರ್ತಾನೆ. ಅಣ್ತಮ್ಮ ಯಾಕೆ ಅಣ್ತಮ್ಮ ಇಲ್ಲಿ ನಿಂತಿದ್ಯಾ, ಏನು ಯೋಚನೆ ಮಾಡ್ತಾ ಇದೀಯಾ ಅಂತ ಕ್ವಾಟ್ಲೆ ಕೇಳಿದಾಗ, ಏನಿಲ್ಲ ಕ್ವಾಟ್ಲೆ, ಇವತ್ತು ವಿದ್ಯೆ ಯಾರ್ದೋ ಒಂದು ಜೀವನ ಕಾಪಾಡ್ತಾ ಇರಬೇಕಾದ್ರೆ ಅದನ್ನು ನೋಡಿಬಿಟ್ಟು ನನಗೆ ಶಾನೆ ಬೇಜಾರಾಗೋಯ್ತು, ಅವಳಿಗೆ ಚೆನ್ನಾಗಿ ಓದಿ ಡಾಕ್ಟರ್ ಆಗಬೇಕು ಅಂತ ತುಂಬಾ ಆಸೆ ಇದೆ, ಆದರೆ ಅಪ್ಪಯ್ಯ ಈ ಮನೆಯಿಂದ ಯಾರೂ ಓದೋಕೆ ಹೋಗಬಾರ್ದು ಅಂತ ಹೇಳಿದ್ದಾರೆ, ಅವಳು ಮಾಡಿರೋ ತಪ್ಪಿಗೆ ನನ್ನಮ್ಮಿಗೆ ಯಾಕೆ ಶಿಕ್ಷೆ ಕೊಡಿಸ್ಬೇಕು, ಅದಕ್ಕೆ ನಾನು ವಿದ್ಯೆನ ಓದೋಕೆ ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಂತ ಹೇಳಿದ ತಕ್ಷಣ ಕ್ವಾಟ್ಲೆ ಅದನ್ನು ಕೇಳಿಸ್ಕೊಂಡು ತುಂಬಾ ಶಾಕ್ ಆಗ್ಬಿಡ್ತಾನೆ. ಅಣ್ತಮ್ಮ ಏನು ಮಾತಾಡ್ತಾ ಇದೀಯಾ, ಮಾವಯ್ಯ ಏನು ಹೇಳಿದಾರೆ ಅಂತ ಗೊತ್ತು ತಾನೆ, ಅವ್ರ ಮಾತನ್ನ ಮೀರಿ ಓದೋಕೆ ಕಳ್ಸೋದು ಅಂದರೆ ಸುಮ್ಮನೆನಾ, ಬೇರೆ ಯಾವ ವಿಚಾರ ಆಗಿದ್ರೂ ಕೂಡ ಅವ್ರ ಹತ್ರ ಮಾತಾಡ್ಬೋದು, ಆದರೆ ಈ ವಿಚಾರ ತುಂಬ ಕಷ್ಟ ಅಂತ ಹೇಳಿದಾಗ, ಇಲ್ಲ ಕಣ್ಲ, ನಾನೇ ಅಪ್ಪಯ್ಯನ ಹತ್ರ ಮಾತಾಡಿ ಹೇಗಾದರೂ ಮಾಡಿ ಒಪ್ಪಿಸ್ತೀನಿ ಅಂತ ಭದ್ರ ಹೇಳ್ತಾನೆ. ಇನ್ನು ಈ ಕಡೆ ವಿದ್ಯಾ ಕೂಡ ರೂಮಲ್ಲಿ ಇರಬೇಕಾದ್ರೆ ಭದ್ರ ಕೂಡ ಅಲ್ಲಿಗೆ ಬರ್ತಾನೆ. ಅಮ್ಮಿ, ನಿಜವಾಗ್ಲೂ ಕೂಡ ಇವತ್ತು ಆ ಹೆಣ್ಣಿಗೆ ಸಹಾಯ ಮಾಡಿದ್ ನೋಡಿ ನನಗೆ ತುಂಬಾ ಖುಷಿ ಆಯಿತು ಕಣಮ್ಮಿ, ಅದಕ್ಕೆ ನಾನೊಂದು ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿದಾಗ, ಏನಾಯಿತು ಗೌಡ್ರೆ, ಏನು ನಿರ್ಧಾರ ಅಂತ ವಿದ್ಯೆ ಕೇಳ್ತಾಳೆ. ನಾನು ನಿನ್ನನ್ನು ಓದೋಕೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ ತಕ್ಷಣ ವಿದ್ಯೆಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ನಿಜ ಹೇಳ್ತಾ ಇದ್ದೀರಾ ಗೌಡ್ರೆ, ಹಾಗಿದ್ರೆ ನಾನು ಇನ್ಮೇಲೆ ಓದೋಕೆ ಹೋಗ್ಬೋದಾ ಅಂತ ಹೇಳಿದಾಗ, ಅಮ್ಮಿ ಆದರೆ ಒಂದು ಸಮಸ್ಯೆ ಇದೆ ಕಣಮ್ಮಿ, ಅಪ್ಪಯ್ಯ ಇದಕ್ಕೆ ಒಪ್ಪೋದು ತುಂಬಾ ಕಷ್ಟ ಇದೆ, ಆದರೂ ಕೂಡ ನಾನು ಅಪ್ಪಯ್ಯ ಹತ್ರ ಮಾತಾಡಿ ನಿನ್ನನ್ನು ಓದೋಕ್ಕೆ ಕಳಿಸ್ತೀನಿ ಅಂತ ಹೇಳಿದ ತಕ್ಷಣ ಅವಾಗ ವಿದ್ಯೆಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಇನ್ನು ವಿದ್ಯಾ ಮತ್ತು ಭದ್ರ ಇಬ್ಬರು ಕೂಡ ಊರಿಗೆ ಹೊರಡಬೇಕು ಅಂತ ಹೇಳಿದ ತಕ್ಷಣ ರತ್ನಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅಯ್ಯೋ ಅತ್ತೆಮ್ಮ, ನನಗೂ ಕೂಡ ಗೊತ್ತಾಗುತ್ತೆ ಹೆಣ್ಣಿಗೆ ತವ್ರ ಮನೆ ಎಷ್ಟು ಮುಖ್ಯ ಅಂತ, ಹಾಗಂತ ನಾವು ಇಲ್ಲೇ ಇರೋಕ್ಕಾಗೋದಿಲ್ಲ ತಾನೇ, ನಾವಿವಾಗ ನಾಲ್ಕು ದಿನ ಅಂತ ಬಂದು ತುಂಬ ದಿನ ಇದ್ದೀವಿ, ಅಪ್ಪಯ್ಯ ಕೂಡ ನಮಗೋಸ್ಕರ ಕಾಯ್ತಾ ಇರ್ತಾರೆ, ನಾನು ಮಾಡೋ ಕೆಲಸನೂ ಕೂಡ ತುಂಬಾ ಇದ್ದಾವೆ, ಹಾಗಾಗಿ ಹೋಗಲೇಬೇಕು, ಮತ್ತೆ ಯಾವಾಗಾದರೂ ಟೈಮ್ ಸಿಕ್ಕಾಗ ವಿದ್ಯಾನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಈ ಕಡೆ ಅಜ್ಜಮ್ಮ ಕೂಡ, ಏ ರತ್ನ ಏನೇ ಮಾಡ್ತಾ ಇದೀಯಾ, ಮಗಳನ್ನ ಮದುವೆ ಮಾಡಿ ಕೊಟ್ಮೇಲೆ ಅವಳಿಗೆ ಅದೇ ತಾನೇ ಗಂಡನ ಮನೆ ಅಂದಮೇಲೆ ನೀನು ಯಾಕೆ ಯೋಚನೆ ಮಾಡ್ತಾ ಇದೀಯಾ, ನೀನೇನಾದರೂ ಇವಾಗ ಪದೇ ಪದೇ ನಿನ್ನ ತವ್ರ ಮನೆ ನೋಡಬೇಕು ಅಂತ ಅನಿಸುತ್ತಾ? ಹಾಗೆ ವಿದ್ಯೆನೂ ಕೂಡ ಅಷ್ಟೇ, ಹೊಸ್ದಾಗಿ ಮದುವೆ ಆಗಿರೋದ್ರಿಂದ ಅವಳಿಗೆ ಸ್ವಲ್ಪ ಬೇಜಾರಾಗುತ್ತೆ, ಕಾಲ ಕಳೀತಾ ಕಳೀತಾ ಅವಳಿಗೂ ಕೂಡ ಗಂಡನ ಮನೆ ಅಭ್ಯಾಸ ಆಗುತ್ತೆ ಅಂತ ಹೇಳಿದಾಗ, ಸರಿ ಇವಾಗ ನೀನು ಅಳೋದನ್ನ ನಿಲ್ಲಿಸ್ಬಿಟ್ಟು ಬೇಗನೆ ಕಳಿಸು, ಇವಾಗ ಮಳೆಗಾಲ ಬೇರೆ, ಯಾವಾಗ ಬೇಕಿದ್ರೂ ಮಳೆ ಬರುತ್ತೆ ಅಂತ ಹೇಳಿದಾಗ, ಹೌದು ಅತ್ತೆ, ನಾನು ನೋಡು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ವಿದ್ಯಾ ಎಲ್ಲ ರೆಡಿ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಅಯ್ಯೋ ಬಾರಯ್ಯ ಎಲ್ಲಿದ್ಯಾ ಅಂತ ಹೇಳಿ ಚಲುವನ ಕರೆದಿದ ತಕ್ಷಣ ಚಲುವ ಕೂಡ ಬರ್ತಾರೆ. ಅಳಿಯಂದ್ರೆ ಕೈ ಕೊಡಿ ಅಂತ ಹೇಳಿದ ತಕ್ಷಣ ಚಲುವ ಮತ್ತು ರತ್ನ ಇಬ್ಬರು ಕೂಡ ಸೇರಿಕೊಂಡು ಭದ್ರಾಗೋಸ್ಕರ ಗಿಫ್ಟನ್ನ ತೊಗೊಂಡು ಬಂದಿರ್ತಾರೆ. ಅದನ್ನು ನೋಡಿಬಿಟ್ಟು ಅಯ್ಯೋ ಅತ್ತೆಮ್ಮ ಇದೆಲ್ಲ ಯಾಕೆ ಅಂದಾಗ, ಪ್ಲೀಸ್ ಅಳಿಯಂದ್ರೆ ನೀವು ನಮಗೋಸ್ಕರ ಎಷ್ಟೆಲ್ಲ ಮಾಡಿದ್ದೀರಾ, ಇದು ನಮ್ಮ ಕಡೆಯಿಂದ ಪ್ರೀತಿಯ ಉಡುಗೊರೆ ಅಂತ ಹೇಳಿದ ತಕ್ಷಣ ಭದ್ರ ಮತ್ತು ವಿದ್ಯಾ ಇಬ್ಬರು ಕೂಡ ಅದನ್ನು ತಗೊಂಡು ಅಲ್ಲಿದ್ದ ಹೊರಡಬೇಕು. ಅದೇ ಟೈಮ್ಗೆ ಪೋಸ್ಟ್ ಅಂತ ಬರುತ್ತೆ. ಅವಾಗ ಸರು ಕೂಡ ಆಚೆ ಬಂದ್ಬಿಟ್ಟು ಪೋಸ್ಟ್ನ ಇಸ್ಕೊಂಡು ಒಳಗೆ ಬರ್ತಾಳೆ. ಬಾವ ನಿಮಗೆ ಬಂದಿರೋದು ಅಂತ ಆ ಲೆಟರ್ನ ಈ ಕಡೆ ಭದ್ರ ಕೈಗೆ ಕೊಟ್ಟಿದ ತಕ್ಷಣ ಭದ್ರ ಕೂಡ ಓಪನ್ ಮಾಡಿ ಓದ್ತಾನೆ. ಓದ್ಬಿಟ್ಟು ತುಂಬಾ ಕೋಪ ಮಾಡ್ಕೊಂಡಿರ್ಬೇಕಾದ್ರೆ ಚಲುವ ಕೂಡ ಅಳಿಯಂದ್ರೆ ಏನಿದೆ ಅದರಲ್ಲಿ, ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾನೆ. ಇದರಲ್ಲಿ ನೀವು ಹುಡುಕ್ತಾ ಇರೋ ಫೋನ್ ಮಾಡಿರೋ ಯುವತಿ ಯಾರು ಅಂತ ನನಗೆ ಗೊತ್ತು, ಆದಷ್ಟು ಬೇಗ ಅವಳನ್ನ ನಿಮ್ಮ ಮುಂದೆ ತಂದು ನಿಲ್ಲಿಸ್ತೀನಿ ಅಂತ ಬರೆದಿದ್ದಾರೆ, ಇಂತಿ ನಿಮ್ಮ ಹಿತೈಷಿ ಅಂತ ಹೇಳಿದ್ದಾರೆ. ಅದು ಯಾರೇ ಆಗಿರಲಿ ನಮ್ಮ ಅಪ್ಪಯ್ಯನ ಜೈಲಿಗೆ ಕಳ್ಸೋಕೆ ಕಾರಣ ಆಗಿರೋ ಅವಳನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಒಂದು ಕಿತ ಅವಳು ಯಾರು ಅಂತ ಗೊತ್ತಾದರೆ ಅವಳ ತಲೆ ಕಡ್ದಾದ್ರೂ ಸರಿ ನಮ್ಮ ಅಪ್ಪಯ್ಯನ ಮುಂದೆ ತಗೊಂಡೋಗಿ ಇಡ್ತೀನಿ ಅಂದಿದ ತಕ್ಷಣ ಈ ಕಡೆ ವಿದ್ಯಾ, ರತ್ನ, ಚಲುವ ಎಲ್ಲರೂ ಕೂಡ ತುಂಬಾನೇ ಗಾಬರಿ ಪಡ್ತಾ ಇರ್ತಾರೆ. ಅಲ್ಲಿದ್ದ ವಿದ್ಯಾ ಮತ್ತೆ ಭದ್ರ ಇಬ್ಬರು ಕೂಡ ಊರಿಗೆ ಹೊರಡ್ತಾರೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.